ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತೇನಪ್ಪ ಫಸ್ಟಿಗೆ ವಟಾಣಿ ತೋರ್ಸಕತ್ತಾಳ ಅಂತೀರೇನು? ಹಸಿ ವಟಾಣಿನ ಸ್ವಲ್ಪ ನೆನೆಸಿಟ್ಟಿದ್ದೀನಿ, ವಟಾಣಿನ ನೆನೆಸಿಟ್ಟಿದ್ದೀನಿ. ಸೊ ಇವಾಗ ನೆನೆಸೋದಾದ ಕೂಡಲೇ ಒಂದು ಕುಕ್ಕರ್ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬಟಾಟೆ ಹಾಗೆ ಅಪ್ಟ ಹಾಕಿದ್ದೀನಿ, ಸ್ವಲ್ಪ ನೀರು. ಇದರಿಂದ ಏನು ಮಾಡ್ಬೋದಂತ ಯೋಚನೆ ಮಾಡ್ತಾಯಿದ್ದೀರಾ? ತುಂಬ ಚೆನ್ನಾಗಿರುವ ಪಲ್ಯನ, ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಅಂದರೆ ಪಲ್ಯ ಅಂದರೆ ಕರಿ. ಸೊ ನೋಡಿ, ಒಂದು 2ರಿಂದ 3 ವಿಸಿಲ್, 2 ವಿಸಿಲ್ ಜಾಸ್ತಿ ಆಯಿತು ನೋಡಿ. ಇವಾಗ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದ ಕೂಡಲೇ ಆಲ್ಮೋಸ್ಟ್ ಆಲ್ ಎಲ್ಲ ಕುದ್ದಿದೆ ನೋಡಿ. ನಾನು ಚಾಕು ಹಾಕಿ ನೋಡ್ತಾಯಿದ್ದೀನಿ ಕುದ್ದಿದೆ ಇಲ್ಲ ಅಂತ. ಬಟಾಟಿದು ಸಪ್ಪೆ ಸುಲಿದು ಹಾಕಿದ್ದೀನಿ ನಾನು. ನೋಡಿ, ಒಂದು ಮಿಕ್ಸರ್ ಸಾಚ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವ ಈರುಳ್ಳಿ ಮತ್ತು ಟೊಮೆಟೊನ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಇರುತ್ತಲ್ವ, ಆ ಕೊಬ್ಬರಿ. ಮನೇಲಿ ಕೊಬ್ಬರಿ ಇದ್ದಿರುತ್ತೆ, ಅಮಾವಾಸ್ಯೆ ಹುಣ್ಣಿಮೆಗೆ ಒಡೆದಿರ್ತಾರೆ ಅವು ಇರ್ತಾವಲ್ಲ. ಸೊ ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಡಿಶ್ ಮಾಡಿ ನೋಡಿ. ಅದರದಿಂದ ಪಲ್ಯ ಕೂಡ ಹಾಕ್ಬೋದು ನೀವು. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಒಣ ಖಾರ, ಸ್ವಲ್ಪ ಕರಿಬೇವು. ಅದೇ ಮಿಕ್ಸಿಯಲ್ಲಿ ಸಾಚಲ್ಲಿ ಅಂದರೆ ಮಿಕ್ಸರ್ ಹಾಕ್ತೀವಲ್ಲ ನಾವು, ಅದರಲ್ಲಿ ಸ್ವಲ್ಪ ಹಾಕಬೇಕು. ಸ್ವಲ್ಪ ಅರ್ಶಿಣ ಪುಡಿ. ಇವಾಗ ಚೆನ್ನಾಗಿ ರುಬ್ಕೋಬೇಕು. ನೋಡಿರಿ, ಈ ಕಡೆ ಒಗ್ಗರಣೆ ಹಾಕೋದನ್ನು ಹೇಳ್ಕೊಡ್ತೀನಿ. ಒಂದು ಪಾತ್ರೆ ತೊಗೊಂಡಿದ್ದೀನಿ ನಾನು, ಅದರಲ್ಲಿ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಾಯಕ್ಕೆ ಬಿಡಿರಿ. ನಾನು ಒಂದು ಪ್ಲೇಟಲ್ಲಿ ಚಿಕ್ಕ ಚಿಕ್ಕದಾಗಿ ಈರುಳ್ಳಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ನಾವು ಆವಾಗಲೇ ಮಿಕ್ಸಿಗೆ ಹಾಕಿದ್ವಲ್ವ, ಅದು ಕೂಡ ರೆಡಿಯಾಗಿದೆ. ಈಗ ಅದಕ್ಕೆ ನಾವು ಮಿಕ್ಸಿಗೆ ಹಾಕಿದಿರೋನ ಆ್ಯಡ್ ಮಾಡಬೇಕು. ಸ್ಪೂನಿಂದ ಚೆನ್ನಾಗಿ ತಿರುವಾಡಬೇಕು. ಇವಾಗ ಸ್ವಲ್ಪ ನೀರು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಿ, ಒಂದು 2ರಿಂದ 3 ನಿಮಿಷ. ಸರಿ, ಇವಾಗ ನಾನು ಪೊಟ್ಯಾಟೊ ಅಂದರೆ ವಟಾಣಿ ಮತ್ತು ಬಟಾಟಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಟಾಟೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ವಟಾಣಿ ಹಾಗೆ ಇದೆ. ಸರಿಯಾಗಿ ತಿರುವಾಡಿ ಒಂದು 2ರಿಂದ 3 ನಿಮಿಷ ಕುದಿಸ್ಬೇಕು. ಚೆನ್ನಾಗಿ ಕುದ್ರೆ ಟೇಸ್ಟಿಯಾಗಿರುತ್ತೆ. ಸೊ ಸ್ವಲ್ಪ ಹೊತ್ತು ಕುದಿಸ್ಬೇಕು. ನೋಡಿ, ಕುದ್ದಿದೆ ಆಲ್ಮೋಸ್ಟ್ ಆಲು. ನೀವು ಬೇಕಂದರೆ ಅನ್ನದಲ್ಲಿ ಕೂಡ ಹಾಕ್ಕೊಂಡು ಉಣ್ಬೋದು, ಏನು ತೊಂದರೆ ಇಲ್ಲ. ಒಂದು 5 ನಿಮಿಷ ಪ್ಲೇಟ್ನ ಕವರ್ ಮಾಡಿ ಮೇಲ್ಗಡೆ ಒಂದು ಮುಚ್ಚಳ ಮುಚ್ಚಿ ಆಮೇಲೆ ನೋಡಿ ಕುದೀತಾ ಇದೆ, ಎಷ್ಟು ಚೆನ್ನಾಗಿ ಕುದ್ದಿದೆ. ವಾಸನೆ ಕೂಡ ಸಖತ್ ಟೇಸ್ಟಿಯಾಗಿದೆ. ರೊಟ್ಟಿ, ಚಪಾತಿ, ಆಮೇಲೆ ಅನ್ನ ಇದರಲ್ಲಿ ಕೂಡ ಹಾಕ್ಕೊಂಡು ಉಣ್ಬೋದು. ಗ್ಯಾಸ್ನ ಆಫ್ ಮಾಡಿದ್ದೀನಿ ನಾನು. ಎಲ್ಲರಿಗೂ ಧನ್ಯವಾದಗಳು.